ನಮಸ್ಕಾರ.
ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಎರಡನೇ ದಿನದ ಕಾರ್ಯಕ್ರಮ ಅಂದ್ರೆ ಈ ಒಂದು ಕಾರ್ಯಾಗಾರ ನಡೀತಾ ಇದೆ.
ಹೌದು ಸರ್.
ಈ ಒಂದು ಎರಡನೇ ದಿನದ ಕಾರ್ಯಕ್ರಮಕ್ಕೆ ತಾವು ಯಾವ ಒಂದು ಪರ್ಫಾರ್ಮೆನ್ಸ್ ಕೊಡಬೇಕು ಅಥವಾ ಯಾವ ಕಾರ್ಯಾಗಾರ ಮಾಡಬೇಕು ಅಂತ ವಿಚಾರ ಮಾಡಿರಿ ಇವತ್ತು?
ಸರ್, ನಮಸ್ಕಾರ ಸರ್. ನಮ್ಮ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ 2 ದಿನದ ಒಂದು workshop ಫೆಸ್ಟಿವಲ್ ಇದು ನಡೆದಂಗೆ ನಡೆದಿದೆ ಸರ್. ಎಲ್ಲ ಸ್ಟೂಡೆಂಟ್ಸು ಮತ್ತು ವಿದ್ಯಾರ್ಥಿಗಳು ತುಂಬಾ ಖುಷಿಯಿಂದ ಈ ಪ್ರಾಜೆಕ್ಟ್ಸ್ ವರ್ಕ್ ಮಾಡ್ತಾ ಇದ್ದಾರೆ. ಇವತ್ತು ಇವ್ರು ಪ್ರಾಜೆಕ್ಟ್ ಮಾಡಿದ್ರು sir, mini weather station using DHT sensor ಅಂತ ಹೇಳಿ. ಸೊ ಇದು ಫಂಕ್ಷನ್ ಏನ್ ಮಾಡುತ್ತೆ ಅಂದ್ರೆ ಸರ್, ಇದು DHT11 sensor sir ಇದು. ಸೊ ಇದು ಟೆಂಪರೇಚರ್ ಮತ್ತು ಹ್ಯುಮಿಡಿಟಿ ಮೆಜರ್ಮೆಂಟ್ ಮಾಡಕ್ ನಾವು ಯೂಸ್ ಮಾಡ್ತೀವಿ ಸರ್ ಇದನ್ನ. ಸೊ ಇದನ್ನ ಮೊದಲು ಏನ್ ಮಾಡ್ತೀವಿ ಸರ್, ಕೋಡಿಂಗ್ ಮಾಡ್ತೀವಿ ಸರ್. ಫಸ್ಟ್ ಆರ್ಡಿನೋ ಬೋರ್ಡ್ ಹೋಗೋದು ಆರ್ಡಿನೋ ಇದ್ರೊಳಗ ಕೋಡಿಂಗ್ ಮಾಡಿ ಅದನ್ನ ಬೋರ್ಡ್ದಾಗ ಕಂಪೈಲ್ ಮಾಡ್ತೀವಿ ಸರ್. ನೆಕ್ಸ್ಟ್ ಅದನ್ನ ಏನ್ ಮಾಡ್ತೀವಿ, ಕೇಬಲ್ ಥ್ರೂ ಕನೆಕ್ಟ್ ಮಾಡಿ ವರ್ಕ್ ಮಾಡ್ತೀವಿ ಸರ್. ಸೊ ಮೇನ್ ಇದು ಚೆಕ್ ಮಾಡೋದು ಕೋಡಿಂಗ್ ಒಳಗೆ ಸರ್ ಹ್ಯುಮಿಡಿಟಿ ಸರ್. ಹ್ಯುಮಿಡಿಟಿ ಅಂತಂದ್ರೆ ತೇವಾಂಶ, ಆರ್ದ್ರತೆ, ಮತ್ತೆ ಟೆಂಪರೇಚರ್ ಸರ್, ಶಾಖ ಎಷ್ಟಿದೆ ಅಂತ ಈ ಇವತ್ತಿನ ದಿನದ್ದು. ಸೊ ಇಲ್ಲಿ ಸೀರಿಯಲ್ ಮಾನಿಟರ್ ಸರ್, ಇಲ್ಲಿ ಟೂಲ್ಸ್ ಅಂತ ಸೆಲೆಕ್ಟ್ ಮಾಡಿ ಸೀರಿಯಲ್ ಮಾನಿಟರ್ ಅಂತ ತಗೋತೀವಿ ಸರ್ ನಾವು. ಇದು ಎದಕ್ ತಗೋತೀವಿ ಅಂತಂದ್ರೆ ಸರ್, ವರ್ಚುವಲ್ ಸ್ಕ್ರೀನ್ ಬೇಕಾಗಿದೆ ಸರ್, ವರ್ಚುವಲ್ ಕಮ್ಯುನಿಕೇಶನ್ ಸಂಬಂಧ. ಯಾಕಂತಂದ್ರೆ ಇದು ಟೆಂಪರೇಚರ್ ಎಷ್ಟು, ಹ್ಯುಮಿಡಿಟಿ ಎಷ್ಟು ಅಂತೇಳಿ ನಾವು ಬೇರೆ ಯಾವುದು ಡಿವೈಸ್ ಇಲ್ಲ ಸರ್. ಸೊ ಅದಕ್ಕೆ ಏನ್ ಮಾಡ್ತೀವಿ, ಮಾನಿಟರ್ ಒಳಗೆ ಸೀರಿಯಲ್ ಮಾನಿಟರ್ ಸೆಲೆಕ್ಟ್ ಮಾಡಿ ಕೆಳಗಡೆನೆ ಇಲ್ಲಿ ತೋರಿಸುತ್ತೆ ಸರ್, ಅದು ಶೋ ಮಾಡುತ್ತಾ. ಸೊ ಇಲ್ಲಿ humidity 66, temperature 33.10 Celsius. So degree Celsius ಒಳಗೆ ಟೆಂಪರೇಚರ್ ಮೆಜರ್ಮೆಂಟ್ ಮಾಡುತ್ತೆ, ಹ್ಯುಮಿಡಿಟಿ ಪರ್ಸೆಂಟೇಜ್ ಒಳಗೆ ತೋರಿಸುತ್ತೆ ಸರ್. ಇನ್ನ ಒಂದು ಹೀಟ್ ಇಂಡೆಕ್ಸ್ ಅಂತ ಬರುತ್ತೆ ಸರ್. ಹೀಟ್ ಇಂಡೆಕ್ಸ್ ಅಂತಂದ್ರೆ ಏನು ಸರ್, ಸಮ್ ಟೈಮ್ಸ್ ಈಗ ಶಾಖ ಮತ್ತು ಆರ್ದ್ರತೆ, ಹ್ಯುಮಿಡಿಟಿ ಮತ್ತು ಟೆಂಪರೇಚರ್ ಎರಡು ಕಂಬೈನ್ ಆಗಿರ್ತದೆ ಸರ್. ಸೊ ಅದನ್ನ ತೋರಿಸ್ಲಿಕ್ಕೆ ಏನ್ ಮಾಡ್ತೀವಿ, ಹೀಟ್ ಇಂಡೆಕ್ಸ್ ಅಂತ ತೋರಿಸ್ತೀವಿ. ಸೊ ಅದನ್ನ ಇಲ್ಲಿ ತೋರಿಸುತ್ತೆ ಸರ್. ಇದು experiment function sir main.
Madam ಅವರು ಒಂದೇನಾದ್ರೂ ಪ್ರಯೋಗ ಮಾಡಿ ತೋರಿಸಬಹುದಾ ಇವಾಗ?
Okay sir. So ಇದು ಕೇಬಲ್ ಆಲ್ರೆಡಿ ಕೋಡಿಂಗ್ ಆಗಿದೆ ಸರ್ ಇದ್ರೊಳಗ, ಮಾನಿಟರ್ ಒಳಗ. ಸೊ ಈ ಕೇಬಲ್ ಥ್ರೂ ಕನೆಕ್ಟ್ ಮಾಡಿ ಸರ್ ಆರ್ಡಿನೋ ಬೋರ್ಡ್, ಇದು ಆರ್ಡಿನೋ ಬೋರ್ಡ್. ಸೊ ಕೋಡಿಂಗ್ ಇದ್ರೊಳಗ ಟ್ರಾನ್ಸ್ಫರ್ ಕಂಪೈಲ್ ಆಗಿದೆ ಸರ್. ಸೊ ಇಲ್ಲಿ 3 ಪಿನ್ ಬರ್ತಾವ ಸರ್. ಇಲ್ಲಿ VCC ಅಂತಂದ್ರ ವೋಲ್ಟೇಜ್ 5 ವೋಲ್ಟೇಜ್ ಕನೆಕ್ಷನ್ ಕೊಡ್ಬೇಕು ಸರ್, ಒಂದು ಗ್ರೌಂಡಿಗೆ ಕನೆಕ್ಷನ್ ಕೊಡ್ಬೇಕು ಸರ್, ಇನ್ನ ಒಂದು ಇನ್ಪುಟ್ ಸರ್, ಟೆಂಪರೇಚರ್ ಎಷ್ಟಿದೆ ಅದಲ್ಲ ಇನ್ಪುಟ್ ಕನೆಕ್ಷನ್ ಕೊಡ್ಬೇಕು. ಸೊ ಒಂದ್ಸಲ ಕನೆಕ್ಷನ್ ಮಾಡಿದ್ವಿ ಅಂತಂದ್ರೆ ಇಲ್ಲಿ ಬಂದ್ಬಿಡ್ತದೆ ನೋಡಿ sir. Humidity 68%, temperature 32.90 degree Celsius.
ಹೆಂಗ್ ಹೆಂಗ್ ಟೆಂಪರೇಚರ್ ಚೇಂಜ್ ಆಗುತ್ತೆ ಅದು ರೀಡಿಂಗ್ಸ್ ತೋರಿಸುತ್ತೆ ಸರ್.
ಮೇಡಮ್, ಅದಕ್ಕೇನಾದ್ರೂ ಟೆಂಪರೇಚರ್ ನಾವು ಯಾವಾಗ ಜಾಸ್ತಿ ಕೊಟ್ಟು ಕೈ ಹಿಂಗ ಅಂಗೈಗಳನ್ನ ತಿಕ್ಕಿ ಟೆಂಪರೇಚರ್ ಜಾಸ್ತಿ ಮಾಡಿದ್ರೆ ಹೆಚ್ಚಾಗಬಹುದಾ?
ಅದು ಚೇಂಜ್ ಆಗಲ್ಲ ಸರ್, ಇದು ಸೆನ್ಸ್ ಮಾಡುತ್ತೆ ಸರ್. ಸೆನ್ಸರ್ ಅಂದ್ರೆ ಏನ್ ಸರ್? ಎನ್ವಿರಾನ್ಮೆಂಟ್ ನಾವ್ ಏನ್ ಕೊಟ್ಟಿರ್ತೀವಲ್ಲ ಸರ್ ಪ್ರೋಗ್ರಾಮ್, ಎನ್ವಿರಾನ್ಮೆಂಟ್ ಏನ್ ಚೇಂಜ್ ಆಯ್ತಲ್ಲ ಸರ್, ಅದನ್ನ ಸೆನ್ಸ್ ಮಾಡೋದು ಸರ್. ಸೊ ಟೆಂಪರೇಚರ್ ಜಾಸ್ತಿ ಅಂತಂದ್ರೆ ಓನ್ಲಿ ನಾನು ಹ್ಯಾಂಗ್ ಟಚ್ ಆನ್ ಸೆನ್ಸರ್ ಇಲ್ಲ ಸರ್, ಇದು ಪೂರಾ ಎನ್ವಿರಾನ್ಮೆಂಟ್ ಟೆಂಪರೇಚರ್ ನೋಡ್ತದೆ ಸರ್ ಅದು ಸೆನ್ಸರ್.
Measuring the temperature of ambient surrounding.
ಹಾ.
ವಾತಾವರಣದ ಏನು
ಅದನ್ನ ಮೆಜರ್ಮೆಂಟ್ ಮಾಡೋದು.
ಅಂದ್ರೆ ಪೂರ್ತಿ ವಾತಾವರಣದ್ದು ಈ ಒಂದು
ಬರೀ ವಾತಾವರಣ.
ಅದರಿಂದ ಒಂದು ನಿಸರ್ಗದಲ್ಲಿ ಅಂದ್ರೆ ವಾತಾವರಣದಲ್ಲಿ ಟೆಂಪರೇಚರ್ ಎಷ್ಟಿದೆ ಅನ್ನುವಂಥದ್ದು ನಾವು ಅಳೆಯಬಹುದು ನಿಖರವಾಗಿ.
ಮೆಜರ್ಮೆಂಟ್ ಮಾಡ್ಬೋದು ಸ್ಟೂಡೆಂಟ್ಸ್ ಈಸಿಲಿ ಅದನ್ನ ಆರ್ಡಿನೋ ಬೋರ್ಡ್ ದಿಂದ ಒಂದು ಕೋಡಿಂಗ್ ದಿಂದ ಅವ್ರು ಈಸಿಲಿ ಅದು ಮಾಡ್ಬೋದು ಸರ್.
ಅಂದ್ರೆ ಇವತ್ತು ಟೆಂಪರೇಚರ್ ಇಷ್ಟಿದೆ, ನಾಳೆ ಎಷ್ಟಿರುತ್ತದ ಅನ್ನುವಂಥದ್ದು ನಾವು ಕಂಡುಕೋಬಹುದು.
ನಾಳೆ ಇದಕ್ಕಿಂತ ಪ್ರೆಸೆಂಟ್ ಎಷ್ಟು ಅದಂತ ತೋರಿಸುತ್ತೆ ಸರ್.
Thanks madam, ಧನ್ಯವಾದಗಳು ತಮಗೆ.
ಧನ್ಯವಾದಗಳು.